ರಾಮ ಮಂಗಲಮಯ ಪಾವನ ರೂಪ ಶ್ರೀ ವರಾದಿನಾಥ ವೈಭವ ಸಾಸಿರದೆಂಟು ಸುನಾಮದಿಂಪಾಡುತ್ತ ಪರಮ ಭಕ್ತಿಯೊಳಾರಾಧಿಪೆನು, ಪರಮ ಭಕ್ತಿಯೊಳಾರಾಧಿಪೆನು.
ಸದ್ಧರ್ಮ ಬಂಧುಗಳಿಗೆ ಜೈ ಜಿನೇಂದ್ರ. ಜೈನ ಧರ್ಮದಲ್ಲಿ ಭಕ್ತಿಗೆ ವಿಶೇಷ ಮಹತ್ವ ನೀಡಲಾಗಿದೆ. ತೀರ್ಥಂಕರರನ್ನು ಸೌಧರ್ಮೇಂದ್ರನು ಸಾವಿರದ ಎಂಟು ನಾಮಗಳಿಂದ ಸ್ತುತಿಸುತ್ತಾನೆ. ಇದನ್ನು ಶ್ರಾವಕರು ಅನುಸರಿಸುತ್ತಾ ಜಿನ ಭಗವಂತನ ನಾಮವನ್ನು ಸಾವಿರದ ಎಂಟು ನಾಮಗಳಿಂದ ಸ್ತುತಿಸುತ್ತೇವೆ. ವಿಶ್ವಶಾಂತಿ ಯುವ ಸೇವಾ ಸಮಿತಿ ಈ ನಿಟ್ಟಿನಲ್ಲಿ ಜಿನ ಸಹಸ್ರಾಷ್ಟನಾಮಾರ್ಚನ ಕಾರ್ಯಕ್ರಮವನ್ನು ಭಕ್ತಿಪೂರ್ವಕವಾಗಿ ವಿಶ್ವದಾದ್ಯಂತ ಮಾಡಲಿದ್ದಾರೆ. ರಾಜ್ಯದ ಹಲವೆಡೆಗಳಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಎಲ್ಲಾ ಶ್ರಾವಕ ಬಂಧುಗಳು ಆಗಮಿಸಿ ಪುಣ್ಯಶಾಲಿಗಳಾಗಬೇಕೆಂದು ಕೋರುತ್ತೇವೆ. ಜೈ ಜಿನೇಂದ್ರ. ಜೈನ ಧರ್ಮ ಕಿ, ವಿಶ್ವ ಧರ್ಮ ಕಿ.